ಸತ್ ಸಾಹೇಬ್ ವೀಕ್ಷಕರೇ, Factful Debates Karnataka YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಮ್ಮ ಹಿಂದೂ ಧರ್ಮದಲ್ಲಿ ಶ್ರೀ ಬ್ರಹ್ಮ, ವಿಷ್ಣು, ಶಿವ ಇವರನ್ನು ಅವಿನಾಶಿಗಳೆಂದು ಹೇಳುತ್ತಿದ್ದಾರೆ. ನಮ್ಮ ಹಿರಿಯರು ಹಾಗೂ ವೇದ ಪುರಾಣಗಳನ್ನು ಓದಿದಂಥ ಪಂಡಿತರು ಸಹ ನಮಗೆ ಈವರೆಗೂ ಇದನ್ನೇ ತಿಳಿಸುತ್ತಿದ್ದಾರೆ. ಆದರೆ ನಮ್ಮ ಸದ್ಗ್ರಂಥಗಳಲ್ಲಿ ಏನಿದೆ ಎಂಬುದನ್ನು ನಾಗರಿಕ ಸಮಾಜದಲ್ಲಿರುವ ವಿದ್ಯಾವಂತರಾದ ನಾವುಗಳು ಇಂದಿಗೂ ನಮ್ಮ ಸದ್ಗ್ರಂಥಗಳನ್ನು ತಿಳಿದಿಲ್ಲ. ವೀಕ್ಷಕರೇ, ನಮ್ಮ ಸದ್ಗ್ರಂಥಗಳು ಶ್ರೀ ಬ್ರಹ್ಮ, ಶ್ರೀ ವಿಷ್ಣು ಹಾಗೂ ಶ್ರೀ ಶಿವರನ್ನು ನಮ್ಮ ನಿಮ್ಮಂತೆಯೇ ಜನ್ಮ ಮರಣ ಚಕ್ರದಲ್ಲಿದ್ದಾರೆ ಎಂದು ತಿಳಿಸುತ್ತದೆ. ಉದಾಹರಣೆಗೆ ನೋಡಿ, ಶ್ರೀಮದ್ ದೇವಿ ಭಾಗವತದಿಂದ ಸಂಕ್ಷಿಪ್ತ ಶ್ರೀಮದ್ ದೇವಿ ಭಾಗವತ ಕೇವಲ ಗದ್ಯಾನುವಾದ, ಗೀತಾ ಪ್ರೆಸ್ ಗೋರಖ್ಪುರದಿಂದ ಪ್ರಕಟಿತವಾಗಿರುವಂಥದ್ದು. ಇದರ ಮೂರನೇ ಸ್ಕಂದ ಪುಟ ಸಂಖ್ಯೆ ನೂರ ನಾಲ್ಕರಲ್ಲಿ ನಾವು ನೋಡೋದಾದರೆ, ಭಗವಾನ್ ವಿಷ್ಣು ಹೇಳಿದನು, ಮಾತೆಯೇ, ಈ ಸಂಪೂರ್ಣ ಜಗತ್ತು ನಿನ್ನೊಳಗೆ ಇದೆ ಎಂದು ನಾನು ತಿಳಿದೆ. ಈ ಜಗತ್ತಿನ ಸೃಷ್ಟಿ ಮತ್ತು ಸಂಹಾರ ನಿನ್ನಿಂದಲೇ ಆಗುತ್ತದೆ. ನಿನ್ನ ವ್ಯಾಪಕ ಮಾಯೆಯೇ ಈ ಜಗತ್ತನ್ನು ಅಲಂಕರಿಸುತ್ತದೆ. ನೀನು ಅಖಿಲ ಜಗನ್ಮಾಯಿಯಾಗಿರುವೆ ಎಂಬ ನಿನ್ನ ಪರಿಚಯ ನಾನು ಪಡೆದೆ, ಇದರಲ್ಲಿ ಸಂದೇಹವೇ ಇಲ್ಲ. ಪುಟ ಸಂಖ್ಯೆ ನೂರ ಐದು, ಮೂರನೇ ಸ್ಕಂದ, ವಿಷ್ಣು ಹೇಳುತ್ತಿರುವುದು, ವರದಾಯಿನಿ ಭಗವತಿಯೇ, ನಿನ್ನ ಶಕ್ತಿಯಿಂದ ಸಂಪನ್ನವಾದಾಗಲೇ ಸೂರ್ಯನು ಜಗತ್ತನ್ನು ಬೆಳಗುವನು. ನೀನು ಶುದ್ಧ ಸ್ವರೂಪಳಾಗಿರುವೆ. ಈ ಜಗತ್ತೆಲ್ಲವೂ ನಿನ್ನಿಂದಲೇ ಎದ್ದು ಕಾಣುತ್ತದೆ. ನಾವು ಮೂವರು ನಿನ್ನ ಕೃಪೆಯಿಂದಲೇ ಇದ್ದೇವೆ. ಇಲ್ಲಿ ನಾವು ಮೂವರು ಅಂದರೆ ವೀಕ್ಷಕರೇ, ಬ್ರಹ್ಮ, ವಿಷ್ಣು ಮತ್ತೆ ಶಿವ. ನಮ್ಮ ಆವಿರ್ಭಾವ ಮತ್ತು ತಿರೋಭಾವ ಆಗುತ್ತಾ ಇರುತ್ತದೆ. ನ ಆವಿರ್ಭಾವ ಅಂದರೆ ಹುಟ್ಟು, ತಿರೋಭಾವ ಅಂದರೆ ಸಾವು. ಅಂದರೆ ಬ್ರಹ್ಮ, ವಿಷ್ಣು ಮತ್ತು ಶಿವ ಇವರ ಹುಟ್ಟು ಮತ್ತು ಸಾವು ಆಗುತ್ತಾ ಇರುತ್ತದೆ. ಕೇವಲ ನೀನೇ ನಿತ್ಯಳಾಗಿರುವೆ, ಜಗಜ್ಜನನಿಯಾಗಿರುವೆ, ಪ್ರಕೃತಿ ಮತ್ತು ಸನಾತನ ದೇವಿಯಾಗಿರುವೆ. ಭಗವಾನ್ ಶಂಕರನು ಹೇಳುತ್ತಾನೆ, ದೇವಿ, ಮಹಾನುಭಾವ ವಿಷ್ಣು ನಿನ್ನಿಂದಲೇ ಪ್ರಕಟನಾಗಿರುವಾಗ ಆನಂತರ ಹುಟ್ಟಿದ ಬ್ರಹ್ಮನು ನಿನ್ನ ಬಾಲಕನೇ ಆದನು. ಹಾಗಿರುವಾಗ ತಮೋಗುಣಿ ಲೀಲೆಯನ್ನು ಮಾಡುವ ಶಂಕರನಾದ ನಾನು ನಿನ್ನ ಸಂತಾನವೇ ಆದೆನು. ಅರ್ಥಾತ್ ನನ್ನನ್ನು ಉತ್ಪನ್ನಗೊಳಿಸುವವಳು ನೀನೇ. ಶಿವೆಯೇ, ಸಂಪೂರ್ಣ ಜಗತ್ತನ್ನು ಸೃಷ್ಟಿಸುವುದರಲ್ಲಿ ನೀನು ಬಹಳ ಚತುರಳಾಗಿದ್ದ ಚತುರಳಾಗಿರುವೆ. ವೀಕ್ಷಕರೇ, ಇದರರ್ಥ ಶ್ರೀಮದ್ ದೇವಿ ಭಾಗವತ ಪುರಾಣದಿಂದ ನಮಗೆ ಏನಪ್ಪ ತಿಳಿತು ಅಂತಂತಂದ್ರೆ, ಬ್ರಹ್ಮ, ವಿಷ್ಣು ಮತ್ತೆ ಶಿವ ಇವರ ಜನ್ಮ ಮೃತ್ಯು ಆಗುತ್ತಾ ಇರುತ್ತದೆ ಮತ್ತು ಇವು ಮೂವರ ತಾಯಿ ಶ್ರೀಮದ್ ಶ್ರೀ ದುರ್ಗೆಯಾಗಿದ್ದಾಳೆ.
ಈ ಒಂದು ಜ್ಞಾನವು ಸಂತ ರಾಮ್ಪಾಲ್ಜಿ ಮಹಾರಾಜರ ಮಂಗಳ ಪ್ರವಚನದ ಅಂಶ ಮಾತ್ರವಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಹಿಂದೆ ಜ್ಞಾನಗಂಗಾ ಪುಸ್ತಕವನ್ನು ಉಚಿತವಾಗಿ ಆರ್ಡರ್ ಮಾಡಿ ಹಾಗೂ ಸನಾತನ ವಿಚಾರಗಳನ್ನು ತಿಳಿದುಕೊಳ್ಳಿ. ಸತ್ ಸಾಹೇಬ್.